ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನೋ ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನ ಆಹ್ವಾನ ಮಾಡುತ್ತೇನೆ. ಇವತ್ತು ನಾವು ಆದಿಕಾಂಡ 33:18-20 ಧ್ಯಾನ ಮಾಡೋಣ. ಎಲ್ ಎಲೋಹೇ ಇಸ್ರಾಯೇಲ್ ಎಂದು ಹೆಸರಿಟ್ಟನು. ಈ ವಿಷಯದ ಕುರಿತು ನಾವು ಈ ದಿನ ಧ್ಯಾನ ಮಾಡೋರಾಗಿದ್ದೇವೆ. ಯಾಕೋಬನ ಮಗಳಿಗೆ ಶೆಕೆಮಿನ ಪಟ್ಟಣದಲ್ಲಿ ಮಾನಭಂಗವಾದ್ದರಿಂದ ಆಕೆ ಅಣ್ಣಂದಿರು ಆ ಪಟ್ಟಣವನ್ನೇ ಸಂಹರಿಸುವುದನ್ನ ಈ ಭಾಗದಲ್ಲಿ ನಾವು ನೋಡೋದಕ್ಕೆ ಹೋಗ್ತೀವಿ. ಓದ್ಕೊಳ್ಳೋಣವಾ? ಯಾಕೋಬನು ಪದ್ದನ್ ಅರಾಮಿನಿಂದ ಬಂದ ಮೇಲೆ ಕಾನಾನ್ ದೇಶದ ಶೆಕೆಮ್ ಪಟ್ಟಣಕ್ಕೆ ಸುರಕ್ಷಿತವಾಗಿ ಸೇರ್ತಾನೆ. ಆ ಊರಿನ ಮುಂದೆ ತನ್ನ ಗುಡಾರಗಳನ್ನು ಹಾಕಿಸಿಕೊಳ್ತಾನೆ. ಅವನು ತನ್ನ ಗುಡಾರಗಳನ್ನು ಹಾಕಿಸಿದ ಭೂಮಿಯನ್ನು ಹಮೋರನ ಮಕ್ಕಳಿಗೆ 100 ವರ ಕೊಟ್ಟು ಅವರಿಂದ ಕೊಂಡುಕೊಳ್ತಾನೆ. ಹಮೋರನು ಶೆಕೆಮನ ತಂದೆ. ಅಲ್ಲಿ ಯಾಕೋಬನು ಯಜ್ಞವೇದಿಯನ್ನು ಕಟ್ಟಿಸಿ ಅದಕ್ಕೆ ಎಲೆಲೋಹೇ ಇಸ್ರಾಯೇಲ್ ಎಂದು ಹೆಸರಿಡ್ತಾನೆ. ಈಗ ಯಾಕೋಬನು ಮುಂದೆ ಮುಂದೆ ಬಂದು ಶೆಕೆಮ್ಗೆ ಬರ್ತಾನೆ. ಇಲ್ಲಿ ಅವನು ಸುರಕ್ಷಿತವಾಗಿ ಸೇರ್ತಾನೆ. ಯಾಕೆ? ದೇವರು ಅವನನ್ನು ಸುರಕ್ಷಿತವಾಗಿ ಸೇರಿಸ್ತಾನೆ. ದೇವರಿದ್ರೆ ನಿನಗೆಲ್ಲೆಲ್ಲೂ ಪ್ರೊಟೆಕ್ಷನ್ ಇರ್ತಾರೆ. ಸೊ ಎಲ್ಲ ಪ್ರಯಾಣಗಳಲ್ಲೂ ಎಲ್ಲೇ ನೀವೊಂದು ಟ್ರಿಪ್ಗೆ ಹೋಗ್ತೀರಾ, ಸೇವೆಗೆ ಹೋಗ್ತೀರಾ, ಯಾವುದಕ್ಕೆ ಇರ್ಬೋದು, ದೇವ್ರ ಹತ್ರ ವಾಗ್ದಾನ ಕೇಳ್ಕೊಳ್ಳಿ, ಪ್ರಾರ್ಥನೆ ಹೆಚ್ಚಾಗಿ ಮಾಡಿ, ಬೈಬಲ್ ಓದ್ರಿ. ಮಾತ್ರವಲ್ಲದೆ ಈಗ ಶೆಕೆಮಿಗೆ ಸೇರ ಮೇಲೆ ಅಲ್ಲಿ ಆ ಊರಿನಲ್ಲಿ ಏನ್ ಮಾಡ್ತಾನೆ, ಗುಡಾರಗಳನ್ನು ಹಾಕಿಸ್ಕೊಳ್ತಾನೆ. ಆದ್ರೆ ಆ ಊರಿನಲ್ಲಿ ಗುಡಾರನ ಹಾಕ್ಬೇಕಾದ್ರೆ ಅದಕ್ಕೆ ಜಾಗ ಇರ್ಬೇಕು, ಭೂಮಿ ಇರ್ಬೇಕು. ಆ ಭೂಮಿ ಯಾರ್ದು? ಅದು ಆ ಹಮೋರನ ಮಕ್ಕಳಿಗೆ ಅವನೇನ್ ಮಾಡ್ತಾನೆ, ಆ ಒಂದು ಭೂಮಿಯನ್ನ, ಆ ಭೂಮಿಯ ಒಂದು ಹಣವನ್ನ ಕೊಟ್ಟು ಅದನ್ನು ಕೊಂಡ್ಕೊಳ್ತಾನೆ. ಹಮೋರನ ಯಾರು? ಶೆಕೆಮನ ತಂದೆ. ಸೊ ಈಗ ಇಲ್ಲಿ ನಾವು ನೋಡ್ತೀವಿ, ಇನ್ನೊಂದು ಪಾಠ ನಾವು ಕಲಿಬೇಕು. ಯಾವುದನ್ನು ಸಹ ಫ್ರೀ ಫ್ರೀ ಅಂತ ಹೋಗ್ಬೇಡಿ, ಸರಿನಾ? ಪ್ರತಿಯೊಂದಕ್ಕೂ ಒಂದು ವ್ಯಾಲ್ಯೂ ಇದೆ ಪ್ರಿಯರೇ. ಕೆಲವು ಸಲ ಎಷ್ಟೋ ಜನ ಬರೀ ಫ್ರೀ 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 ಅಂದ್ಕೊಂಡು, ಫ್ರೀ ಅನ್ನೋದು ಚೀಪ್ ಅಲ್ಲ ಪ್ರಿಯರೇ, ಅದಕ್ಕೆ ಬೆಲೆ ಇದೆ, ಯಾರೋ ಬೆಲೆ ಕಟ್ಟಿದ್ದಾರೆ. ಸೊ ನಥಿಂಗ್ is free ಅಲ್ವಾ? ಈ ನಮಗೆ ಪ್ರಿಯರೇ, ರಕ್ಷಣೆ ಉಚಿತವಾಗಿ ದೊರಕಿದ್ದು ಅದಕ್ಕೆ ಬೆಲೆ ಇಲ್ಲ ಅಂತ ಅಂದ್ಕೊಳ್ಬೇಡಿ. ರಕ್ತ ನೋವು, ಯೇಸುವಿನ ರಕ್ತ ನೋವು ಬೆಲೆ ಇದೆ. ಆದ್ರಿಂದ ಅದನ್ನು ಆಟ ಆಡಿ ಉಪಯೋಗಿಸ್ಕೊಳ್ಬಾರ್ದು ನಾವು, ಸರಿನಾ? ಅದೇ ತರ ಈ ಲೋಕದಲ್ಲಿ ನಾವು ಏನೇ ಒಂದು ಸೇವೆ ಇರ್ಬೋದು ಅಥವಾ ಬಿಸ್ನೆಸ್ ಇರ್ಬೋದು, ಯಾವುದೇ ಇರ್ಬೋದು, ಎಲ್ಲ ಫ್ರೀಗೆ ಯೋಚನೆ ಮಾಡಬೇಡಿ. ಎಲ್ಲದಕ್ಕೂ ಬೆಲೆ ಇದ್ದೇ ಇದೆ. ತ್ಯಾಗ ಮಾಡಬೇಕು, ನೋವು ಪಡಬೇಕು, ಕಷ್ಟ ಪಡಲೇಬೇಕು. ಅಲ್ಲಿ ಯಾಕೊಬ್ಬ ಏನ್ ಮಾಡ್ತಾನೆ, ಭೂಮಿ ಸಿಕ್ಕಿದೆ ಅಂತ ಹೇಳಿ ಸುಮ್ಮನೆ ಏನೋ ಕ್ಯಾಶುವಲ್ ಆಗಿ ತಗೊಂಡಿಲ್ಲ. ಅವನಲ್ಲಿ ಯಜ್ಞವೇದಿಯನ್ನ ಕಟ್ಟಿಸ್ತಾನೆ. ಅದಕ್ಕೆ ಏಲೆಲೋಹೇ ಅಂದ್ರೆ ಇಸ್ರಾಯೇಲ್ ಎಂದು ಹೆಸರಿಡ್ತಾನೆ. ಏಲೆಲೋಹೇ ಇಸ್ರಾಯೇಲ್ ಎಂದು ಹೆಸರಿಡ್ತಾನೆ. ಪ್ರಿಯ ದೇವರ ಮಕ್ಕಳೇ, ನೀವು ಎಲ್ಲೇ ದೇವರು ನಿಮ್ಮ ಸುರಕ್ಷಿತವಾಗಿ ಸೇರಿಸಿ ನಿಮ್ಮನ್ನ ಪ್ರೊಟೆಕ್ಟ್ ಮಾಡಿ ನಿಮ್ಮನ್ನ ನಡೆಸಿದಾಗ ಅಲ್ಲಿ ಪ್ರಾರ್ಥನೆ, ಬೈಬಲ್, ಆರಾಧನೆ ಅನ್ನೋದು ದೇವ್ರನ್ನ ಮಹಿಮೆ ಪಡಿಸೋದನ್ನ ಬಿಡಬೇಡಿ. ದೇವರನ್ನ ನೆನೆಸ್ಕೊಳ್ಳಿ. ಎಷ್ಟೋ ಜನ ಈ ಹಬ್ಬದ ಸಮಯದಲ್ಲಿ, ಖುಷಿ ಸಮಯದಲ್ಲಿ ದೇವ್ರನ್ನ ಮರ್ತು ಬಿಡ್ತಾರೆ. ಆ ರೀತಿ ನಾನು ನೀನು ಮರಿಬಾರ್ದು. ದೇವ್ರನ್ನ ಮುಂಚಿತವಾಗಿ ಯಾವ ರೀತಿ ಕೇಳಿದ್ವೋ, ದೇವರು ಮಾಡಿದ ಮೇಲೂ ಆಮೇಲೆ ಅವ್ರನ್ನ ನೆನೆಸ್ಕೊಳ್ಬೇಕು. ಅವರಿಗೇ ನಾನು ನೀನು ಟೈಮ್ ಕೊಟ್ರೆ ಖಂಡಿತವಾಗಿ ದೇವರು ನನ್ನ ನಿನ್ನ ಆಶೀರ್ವಾದ ಮಾಡ್ತಾರೆ. ಕರ್ತನ ಆ ರೀತಿನೇ ನಡೆಸಲಿ. ಒಂದ್ ವೇಳೆ ಇವತ್ತು ಯಾರಾದರೂ ಕಾಯಿಲೆಯಿಂದ ಕಷ್ಟಪಡ್ತಾ ಇದ್ದೀರಾ, ನಿಮಗಾಗಿ ನಾನು ಪ್ರಾರ್ಥನೆ ಮಾಡಕ್ಕೆ ಇಷ್ಟಪಡ್ತೇನೆ. ನಿಮಗೆ ವಾಸಿ ಆದ್ಮೇಲೆ ನೀವು ಮತ್ತೊಬ್ಬರಿಗೆ ಹೋಗಿ ಪ್ರಾರ್ಥನೆ ಮಾಡ್ರಿ. ಪರಮ ಪ್ರೀತಿಯುಳ್ಳ ತಂದೆ ಆದವರೇ, ಈ ಸಂದರ್ಭದಲ್ಲಿ ಯಾಕೋಬನ ಹಾಗೆ ನಮ್ಮನ್ನು ನೀನು ಆಶೀರ್ವದಿಸಿದ ಮೇಲೆಯೂ ಯಜ್ಞವೇದಿ ಕಟ್ಟಿ ನಿನ್ನನ್ನು ಆರಾಧಿಸ್ಬೇಕಪ್ಪ. ಅದೇ ರೀತಿ ದೇವರೇ, ಅನೇಕ ವೇಳೆ ನೀನು ಆಶೀರ್ವಾದ ಮಾಡೋಕ್ಕಿಂತ ಮುಂಚೆ ಉಪವಾಸ ಮಾಡ್ತೀವಿ, ಪ್ರಾರ್ಥನೆ ಮಾಡ್ತೀವಿ, ಸಭೆ ಕರೆಕ್ಟಾಗಿ ಬರ್ತೀವಿ, ಕಣ್ಣೀರಿಡ್ತೀವಿ. ನೀನು ಆಶೀರ್ವಾದ ಮಾಡಿದ ಮೇಲೆ ನಿನ್ನನ್ನು ಮರ್ತು ಬಿಡ್ತೀವಿ. ಆ ರೀತಿ ನಾವು ಇರಬಾರ್ದು ಸ್ವಾಮಿ. ಈ ಮೆಸೇಜನ್ನು ಕೇಳಿಸ್ಕೊಂಡವ್ರು ಇರಬಾರ್ದಪ್ಪ. ಅದೇ ರೀತಿ ಇವತ್ತು ಯಾರ್ಯಾರು ಕಾಯಿಲೆ ವೇದನೆಯಿಂದ ಕಷ್ಟಪಡ್ತಾ ಇದ್ದಾರೋ, ಯೇಸುವಿನ ನಾಮದಲ್ಲಿ ಈಗಲೇ ಅವರಿಗೆ ಬಿಡುಗಡೆ ಮಾಡು. ತಲೆನೋವು ಇರ್ಬೋದು ಅಥವಾ ಯಾವುದೇ ದೈಹಿಕವಾಗಿ ನೋವುಗಳಿರ್ಬೋದು, ಯೇಸುವಿನ ನಾಮದಲ್ಲಿ ಅವರನ್ನ ಆ ನೋವು ಬಿಟ್ಟು ಹೋಗಲಿ. ಯೇಸುವಿನ ನಾಮದಲ್ಲಿ ಅವರನ್ನ ನೋವು ಬಿಟ್ಟು ಹೋಗಲಿ. ಬಿಡುಗಡೆ ಅವರಿಗೆ ದಯಪಾಲಿಸಪ್ಪ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ತಾನೇ ನಿಮ್ಮನ್ನು ಆಶೀರ್ವಾದ ಮಾಡಲಿ. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್. God bless you.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ.
ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಇರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.